ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಒಂದು sweet recipe ನೋಡೋಣಂತ. ಅಂದ್ರೆ ಈಗೇನದ ಚಪಾತಿ ಉಳಿದಿರ್ತಾವ ನಮಗೆ ನಿನ್ನಿವು ಅಥವಾ ಬೆಳಗ್ಗಿನ ಸಾಯಂಕಾಲ ಭಾಳ ಚಪಾತಿ ಉಳಿದು ಅಂದ್ರೆ ಒಂದು ತಿನ್ಲಿಕ್ಕೆ ಏನಾಗ್ತದೆ, ಬ್ಯಾಸರ ಆಗ್ತದೆ. ಈ ಬ್ಯಾಸಿಗೆ ಕಾಲದೊಳಗೆ ಬಿಸಿದಾದ್ರಷ್ಟ ರುಚಿ ಹತ್ತದ ಅಡಿಗೆ. ಹಿಂಗಾಗಿ ಏನದ ಈ ಉಳಿದ ಚಪಾತಿಯಿಂದ ನಾನೊಂದು ಸ್ವೀಟ್ ಮಾಡೋದನ್ನ ತೋರಿಸ್ತೀನಿ. ಇದಕ್ಕೆ ನಾವು ರಸಪೋಳಿ ಅಂತೀವಿ ಅಥವಾ ಏನದ ಹರಕ್ ಹುಗ್ಗಿನೂ ಅಂತ ಅಂತಾರೆ ಇದಕ್ಕೆ. ಇದನ್ನ ಹೆಂಗೆ ಮಾಡೋದು ಎಂಬುದನ್ನ ನೋಡೋಣ. ಈಗ ನಾನಿಲ್ಲಿ ಏನದ 3 ಚಪಾತಿನ ತೊಗೊಂಡಿನಿ. ಮೊದ್ಲಿಗೆ ಏನದ ಇವನ್ನ ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇವನ್ನೇನದ ಮೊದ್ಲ ಸಣ್ಣಗೆ ಮುರ್ಕೊಳ್ಳೋಣ. ಇಷ್ಟಿಷ್ಟು ತುಂಡಾದ್ರೆ ಸಾಕಾಗ್ತದೆ. ದಿಢೀರಂತ ಮಾಡ್ಕೊಳ್ಳೋದೊಂದು ಸ್ವೀಟ್ ಇದು. ನೀವು ತಂಗಳ ಚಪಾತಿನ ಅಂತಲ್ಲ, ಅಂದ್ರೆ ನೀವು ಇವತ್ತು ಅಂತಲ್ಲ, ಇವತ್ತಿನ ಬಿಸಿ ಚಪಾತಿ ಸದ್ಯಕ್ಕೆ ಹಿಂಗೆ ಮಾಡ್ಕೋಬೋದು ನೀವು, ಭಾಳ ಟೇಸ್ಟ್ ಆಗ್ತದೆ ಇದು. ಇದೇನದ ಇಲ್ಲಿ 3 ಚಪಾತಿ ಏನದ ನಾನು ಹಿಂಗೆ ಸಣ್ಣಗೆ ಮುರಿದಿಟ್ಕೊಂಡೀನಿ. ಇಲ್ಲಿ ನೋಡ್ರಿ, ಅದಕ್ಕೆ ಹಾಕ್ಲಿಕ್ಕೆ ನಾನು ಇಲ್ಲಿ ಒಂದು ಬಟ್ಲ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಇಲ್ಲೇನದ ಗಸಗಸಿ ತೊಗೊಂಡಿನಿ. ಆಮೇಲೆ ಇದು ಒಣ ಕೊಬ್ಬರಿನ ಹೆರಿದಿಟ್ಕೊಂಡಿನಿ. ಒಂದು 3-4 ಗೋಡಂಬಿನ ತುಂಡು ಮಾಡಿಟ್ಕೊಂಡಿನಿ. ಮತ್ತು ಬದಾಮಿನ 1-2-3 ತುಂಡು ಮಾಡಿಟ್ಕೊಂಡಿನಿ. ಸ್ವಲ್ಪ ಏನದ ಏಲಕ್ಕಿ ಪುಡಿ ತೊಗೊಂಡಿನಿ. ಇಷ್ಟು ಸಾಮಾನ ತೊಗೊಂಡಿನಿ. ಈಗ ಅದನ್ನು ಮಾಡೋಣ. ಇಲ್ಲೇ ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಇಟ್ಕೊಂಡಿನಿ. ಈಗ ಇದಕ್ಕೇನದ ತುಪ್ಪ ಹಾಕೋಣ. ಇಲ್ಲಿ ತುಪ್ಪ ಹಾಕೊಳಕತ್ತೀನಿ ನಾನು, 2 ಚಮಚದಷ್ಟು ತುಪ್ಪ ಹಾಕೊಳಕತ್ತೀನಿ. ಈಗ ತುಪ್ಪ ಕಾದದ. ಇದಕ್ಕೇನದ ನಾನು ಗೋಡಂಬಿ ಮತ್ತು ಬದಾಮಿ ಹಾಕೊಳಕತ್ತೀನಿ. ಒಂದೊಂದು ಸ್ವಲ್ಪ ಇದ್ರೊಳಗೆ ಬೆಚ್ಚಗೆ ಮಾಡ್ಕೊಂಡು. ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಕೆಂಪಾಗ್ಯಾವ. ಈಗೇನದ ಈ ವಾಟಗದಿಂದ ನಾನು 1.5 ವಾಟಗ ನೀರು ಹಾಕೊಳಕತ್ತೀನಿ. ಇದೇನದ ಮೊದಲಿಗೆ 1 ವಾಟಗ ಹಾಕೋಣ. ಮತ್ತು ಇದೇನದ ಅರ್ಧ ವಾಟಗ, ಅಂದರೆ ಟೋಟಲಾಗಿ 1.5 ವಾಟಗ 3 ಚಪಾತಿಗೆ ನಾನು ನೀರು ಹಾಕೊಳಕತ್ತೀನಿ. ಈಗೇನದ ಈ ಬೆಲ್ಲ ತೊಗೊಂಡಿದ್ವಲ್ಲ, ಇದಕ್ಕೆ ಹಾಕೋಣ. ಈಗ ಬೆಲ್ಲ ಕರಗೋವರೆಗೂ ಇದನ್ನ ಕೈ ಆಡಿಸ್ಕೋಬೇಕು. ಪಾಕ್ ಬರೋದೇನು ಬೇಡ, ಬೆಲ್ಲ ಕರಗಿದ್ರೆ ಸಾಕಾಗ್ತದೆ. ಅಲ್ಲಿವರೆಗೂ ಇದನ್ನೇನದ ಕೈ ಆಡ್ಸೋಣ.
ಏನದ ಬೆಲ್ಲ ಅಷ್ಟು ಕರಗ್ಯದ. ಈಗೆಲ್ಲ ಸಾಮಾನು ಹಾಕೊಂಡು ಉಳಿದದ್ದು. ಈಗ ನೋಡ್ರಿ, ಈಗ ಏಲಕ್ಕಿ ಪುಡಿ ಹಾಕೊಂಡು ಇದಕ್ಕೆ. ಆಮೇಲೆ ಇಲ್ಲಿ ದ್ರಾಕ್ಷಿ ತೋರಿಸಿದ್ದಿಲ್ಲ ನಾನು, ದ್ರಾಕ್ಷಿ ಒಂದು ಇಟ್ಕೊಂಡಿನಿ. ಈಗ ಇದನ್ನ ದ್ರಾಕ್ಷಿ ಹಾಕೋಣ, ಒಣ ದ್ರಾಕ್ಷಿ. ಆಮೇಲೆ ಇದೇನದ ಒಣ ಕೊಬ್ಬರಿ ಹಾಕೋಣ. ಇದೇನದ ಗಸಗಸೆ ಹಾಕೋಣ. ಒಂದು ಕೈ ಆಡ್ಸ್ಕೊಂಡು ಇದನ್ನ. ಈಗ ನೋಡ್ರಿ, ಇದೇನು ಚಪಾತಿ ಮುರಿದು ಇಟ್ಕೊಂಡಿರ್ತೀವಲ್ಲ, ಇದನ್ನ ಹಾಕೋಣ ಇದಕ್ಕೆ. ಇನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೋಣ. ಇದು ಒಂದು ಕುದಿ ಕುದಿಸಿದ್ರೆ ಸಾಕಾಗ್ತದ. ಒಂದು ಕುದಿ ಬರೋವರೆಗೂ ಬಿಡೋಣ ಇದನ್ನ. ಈಗ ಇದು ನೋಡ್ರಿ ಕುದಿಲಿಕ್ಕತ್ತದ, ಇಷ್ಟು ಸಾಕು. ಇದೇನಾದ್ರು ನಾನು ಗ್ಯಾಸ್ ಆಫ್ ಮಾಡ್ಲಿಕ್ಕತ್ತೀನಿ. ಮ್ಯಾಲ ಮುಚ್ಚಿ ಒಂದು 5 ನಿಮಿಷ ಏನದ ಬಿಡೋಣ ಇದನ್ನ. ಇದು ಒಂದು 5 ನಿಮಿಷ ಆಗ್ಯದ. ಈಗೇನದ ನಾ ಇದಕ್ಕೆ ಒಂದು ಅರ್ಧ ವಾಟಗದಷ್ಟು ಹಾಲು ಹಾಕೊಳಕತ್ತೀನಿ. ಈಗ ಇದನ್ನ ಇನ್ನೊಮ್ಮೆ ಕೈ ಆಡ್ಸ್ಕೋಣ. ಈಗ ನೋಡ್ರಿ, ನಿಮಗೆ ಬೆಲ್ಲ ಜಜ್ಕೊಳ್ಳೋದು ಮತ್ತು ಬೆಲ್ಲ ಕರಗಿಸೋದು ಲೇಟ್ ಆಯ್ತು ಅಂತಂದ್ರೆ ನೀವೇನು ಮಾಡಬೇಕು, ಚಪಾತಿ ತೊಗೊಂಡು ಹಿಂಗೆ ಮಡಿಚ್ಕೋಬೇಕು. ಮಡಿಚ್ಕೊಂಡು ಒಂದು ಬುಟ್ಟಿ ಒಳಗೆ ಅಥವಾ ಒಂದು ಬಟ್ಲದೊಳಗೆ ಇಟ್ಟು ಮ್ಯಾಲೆ ಏನದ ಇದನ್ನ ಸಕ್ಕರೆ ಪುಡಿ ಹಾಕೋಬೇಕು. ಸಕ್ಕರೆ ಇದ್ರೆ ಸಕ್ಕರೆನೂ ಹಾಕೋಬಹುದು. ಸಕ್ಕರೆ ಕರಗ್ಲಿಕ್ಕೆ ಲೇಟ್ ಆಗ್ತಂದ್ರೆ ನೀವು ಸಕ್ಕರೆ ಪುಡಿ ಇದ್ರೆ ಇದನ್ನು ಹಾಕೋಬಹುದು. ಇಲ್ಲೇ ಒಂದು ಚಮಚ ತುಪ್ಪ ಹಾಕೊಳಕತ್ತೇನೆ ನಾನು. ಈಗ ಇದ್ರ ಮೇಲೆ ಏನದ ಬಿಸಿ ಬಿಸಿ ಹಾಲು ಹಾಕೊಳ್ಳೋದು. ನೋಡ್ರಿ, ಹಿಂಗೆ ಬಿಸಿ ಹಾಲು ಹಾಕೊಂಡು ಇದನ್ನೇನದ ಮುಚ್ಚಿಟ್ಬಿಟ್ರೆ ನಿಮ್ಗೆ 2ರಿಂದ 3 ನಿಮಿಷದೊಳಗೆ ಅದನ್ನ ನೆನ್ಕೊಂಡು ಒಂದು ಸ್ವೀಟ್ ರೆಡಿ ಆಗ್ತದೆ. ನೋಡ್ರಿ, 2ರಿಂದ 3 ನಿಮಿಷ ಮುಚ್ಚಿಟ್ಮೇಲೆ ಹಿಂಗಾಗ್ಯದ, ಮೆತ್ತಗೇನಾಗ್ಬಿಡ್ತದೆ, ಚಲೋ ಆಗ್ಬಿಡ್ತದೆ. ಹಿಂಗೆ ಕಲಿಸ್ಬಿಟ್ರೆ ನೀವು ದಿಢೀರಂತಿದು ರಸಪೋಳಿ ರೆಡಿ ಆಗ್ತದೆ. ನಿಮ್ಗೆ ಕುದಿಸ್ಕೊಳ್ಳೋದು ಅದು ಭಾಳ ಲೇಟ್ ಆಗ್ತದಂದ್ರೆ ಬಿಸಿ ಹಾಲು ಹಾಕಿ ಹಿಂಗೆ ಸಕ್ಕರೆ ನಿಮಗೆ ಎಷ್ಟು ಬೇಕು ನೋಡಿ ಸ್ವೀಟ್ ಹಾಕೊಂಡ್ರೆ ನಿಮಗೆ ದಿಢೀರ್ ಅಂತ ಹೇಳಿ ಇದು ಸ್ವೀಟ್ ರೆಡಿ ಆಗ್ತದೆ. ನೋಡ್ರಿ, ಎಷ್ಟು ಚಲೋ ಆಗ್ತದೆ ಅಗ್ದಿ ತಿನ್ಲಿಕ್ಕೆ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಸ್ವೀಟ್ ತಿನ್ನೋ ಮಕ್ಕಳಿದ್ರೆ ನೀವು ದಿಢೀರ್ ಅಂತ ಹೇಳಿ ಹಿಂಗೆ ಮಾಡ್ಕೊಡ್ಬೋದು. ನೋಡಿದ್ರಲ್ಲ, ದಿಢೀರ್ ಅಂತ ಮಾಡೋಳ ಒಂದು ಸ್ವೀಟ್ ರೆಸಿಪಿನ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಮತ್ತೆ ಇದು ಏನದ ಉಳಿದ ಚಪಾತಿಯಿಂದಂತನ ಅಲ್ಲ, ಯಾರ ಮನೆಗೆ ಬರ್ತೀನಿ ಅಂದಾಗ ನಾವು ಮಾಡಿದ ಬಿಸಿ ಚಪಾತಿ ಒಳಗನೆ ಇದನ್ನೇನದ ದಿಢೀರ್ ಅಂತ ನೀವು ಒಂದು ಸ್ವೀಟ್ ಮಾಡ್ಬೋದು. ತಿನ್ಲಿಕ್ಕೂ ಅಷ್ಟೇ ಟೇಸ್ಟ್ ಇರ್ತದೆ, ಮಕ್ಕಳಿಗಾತು ದೊಡ್ಡವ್ರಿಗಾತು, ಮತ್ತು ಆರೋಗ್ಯನೂ ಹೌದು. ಇದು ಬೆಲ್ಲ ಮತ್ತು ಚಪಾತಿ ಗೋಧಿದಿರ್ತದೆ, ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಅಗ್ರಿ 10 ನಿಮಿಷದೊಳಗೆ ನೀವು ಈ ಸ್ವೀಟ ರೆಡಿ ಮಾಡ್ಕೋಬೋದು. ಇದನ್ನ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೂ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.